ನಮಸ್ಕಾರ, ಇನ್ಸೈಡ್ ಸ್ಟೋರಿಗೆ ಸ್ವಾಗತ. ನಾನ್ ಶರ್ಮಿತಾ ಶೆಟ್ಟಿ. ಮಂತ್ರಿಗಿರಿ ಕೊಟ್ಟು ಮರುಗ್ತಾ ಇರೋ ಸಿಎಂ, ಕೊಟ್ಟ ಕುದುರೆ ಏರ್ತಾ ಇಲ್ಲ, ಮುನಿಸು ತಣ್ಣಗಾಗ್ತಾ ಇಲ್ಲ. ನಾಲ್ಕು ಖಾಲಿ ಖಾತೆ ಹಿಂದೆ ಎರಡು ಡಜನ್ ಆಕಾಂಕ್ಷಿಗಳು. ಇದು ಖಾತೆ ಕರ್ಮಕಾಂಡದ ಸ್ಟೋರಿ. ಬಸವರಾಜ ಬೊಮ್ಮಾಯಿ ಸರ್ಕಾರದಲ್ಲಿ ಖಾತೆ ಖ್ಯಾತೆ ನಿಲ್ಲೋ ಲಕ್ಷಣಗಳು ಕಾಣ್ತಾ ಇಲ್ಲ. ಶಮನ ಆಗಿಲ್ವಂತೆ ಇನ್ನೂ ಕೂಡ anand singh ಅವರ ಅಸಮಾಧಾನ. ಇನ್ನೊಂದ್ ಕಡೆ Shashikala Jolle ಅವರು ಕೂಡ ಕೊಟ್ಟಂತ ಖಾತೆ ಬೇಡ ಅಂತ ಅವರು ತಿರಸ್ಕರಿಸಿದ್ದಾರೆ, ಆಪ್ತ ವಲಯದಲ್ಲೇ ಹೇಳ್ಕೊಂಡಿದ್ದಾರಂತೆ. ಮುಜರಾಯಿ ಖಾತೆ ತನಗೆ ಬೇಡ ಅಂತ ಹೇಳ್ಬಿಟ್ಟು ತಮ್ಮದೇ ರೀತಿಯಲ್ಲಿ ಸರ್ಕಸ್ಗಳನ್ನ ಮಾಡ್ತಾ ಇದ್ದಾರೆ ಖಾತೆ ಬದಲಾವಣೆಗೋಸ್ಕರ. ಈಗ ಪ್ರವಾಸೋದ್ಯಮ ಇಲಾಖೆ ಕೆಲಸ ಕಾರ್ಯ ಸ್ಥಗಿತವಾಗಿದೆ. ಇನ್ನೊಂದ್ ಕಡೆ Shashikala Jolle ಅವರು ಇನ್ನೂ ಕೂಡ ಮುಜರಾಯಿ ಮತ್ತೆ ವಕ್ಫ್ ಇಲಾಖೆಯ ಇನ್ಚಾರ್ಜ್ ಅನ್ನ ತಗೊಂಡಿಲ್ಲ. ಎಲ್ಲ ಕೆಲಸ ಪೆಂಡಿಂಗ್ ಉಳಿದು ಬಿಟ್ಟಿದೆ ಈ ಡಿಪಾರ್ಟ್ಮೆಂಟ್ಗಳಲ್ಲಿ. ಖಾತೆ ಕಿರಿಕೆ ಮುಕ್ತಿ ಹಾಡೋದಕ್ಕೆ ಸಿಎಂ ಹಾಗಾದ್ರೆ ಪ್ಲಾನ್ ಮಾಡ್ಕೊಳ್ತಾರಾ? ಇಬ್ಬರ ಅಸಮಾಧಾನದಿಂದಾಗಿ ವರಿಷ್ಠರಿಗೂ ಕೂಡ ಇದು ತಲೆನೋವಾಗಿದೆ. ವರಿಷ್ಠರ ಗಮನಕ್ಕೆ ಈ ವಿಚಾರ ಬಂದಿದೆ ಅಂತ ಹೇಳಲಾಗ್ತಾ ಇದೆ. ಶುಕ್ರವಾರ ಸಿಎಂ ದೆಹಲಿಗೆ ತೆರಳುವಂತ ಸಾಧ್ಯತೆ ಇದೆ. ಇವತ್ತು anand singh ಜೊತೆನೂ ಕೂಡ ಚರ್ಚೆ ಮಾಡುವಂತ ಸಾಧ್ಯತೆಗಳು ಇದೆ. ಈಗ ಇಬ್ಬರ ಅಸಮಾಧಾನ, ಒಂದ್ ಕಡೆ anand singh ಅವ್ರದ್ದು, ಮತ್ತೊಂದ್ ಕಡೆ ಸಚಿವೆ Shashikala Jolle ಅವರು. ತಮಗೆ ಕೊಟ್ಟಿರುವಂತ ಖಾತೆ ಈಗ ಬೇಡ, ಅದನ್ನ ಬದಲಾವಣೆ ಮಾಡ್ಕೊಡ್ಲಿ ಅಂತ ಒತ್ತಡ ತಂತ್ರವನ್ನ ಅನುಸರಿಸ್ತಾ ಇದ್ದಾರೆ. ಅದರಲ್ಲೂ anand singh ಅವರು ಒಂದು ಹೆಜ್ಜೆ ಮುಂದೆ ಹೋಗಿ ಬಹಿರಂಗವಾಗಿ ನಾನು ರಾಜಕೀಯದಿಂದ ನಿವೃತ್ತಿ ಪಡ್ಕೊಳ್ಬಿಡ್ತೀನಿ, ಸಕ್ರಿಯ ರಾಜಕಾರಣದಲ್ಲೇ ಇರೋದಿಲ್ಲ, ಶಾಸಕನಾಗಿನೂ ಉಳಿಯೋದಿಲ್ಲ ಅಂತೆಲ್ಲ ರಾಜೀನಾಮೆ ಮಾತುಗಳನ್ನೆಲ್ಲ ಹೇಳಿದ್ರು. ಅದಾದ್ಮೇಲೆ ಕಾದು ನೋಡುವಂತ ತಂತ್ರ. ಈಗ ದೆಹಲಿಗೆ ಹೋಗ್ತಾರೆ ಅಂತ ಕೂಡ ಹೇಳಲಾಗ್ತಾ ಇತ್ತು. ಬಟ್ ಈಗ ಸಿಎಂಎ ದೆಹಲಿಗೆ ಹೋಗ್ತಾರೆ, ವರಿಷ್ಠರ ಗಮನಕ್ಕೆ ಈ ವಿಚಾರ ಬಂದಿದೆ. ಖಾತೆ ಹಂಚಿಕೆ ಆದ್ಮೇಲೆ ಎಷ್ಟು ಕೆಲಸಗಳ ಪೆಂಡಿಂಗ್ ಉಳಿದಿದೆ ನೋಡಿ. ಜನರ ಕಷ್ಟಕ್ಕೆ ಇವರು ಸ್ಪಂದಿಸಬೇಕಾಗತ್ತೆ. ಅದನ್ನ ಬಿಟ್ಟು ನಮಗ್ ಸ್ಥಾನಮಾನ ಸಿಕ್ಕಿಲ್ಲ, ನಾವು ಮಂತ್ರಿ ಆಗಿಲ್ಲ, ಮಂತ್ರಿ ಸ್ಥಾನ ಸಿಕ್ಕರು ನಮ್ಗೆ ಕೇಳಿದಂತ ಖಾತೆ ಸಿಕ್ಕಿಲ್ಲ, ನಮ್ಗೆ ಅದೇ ಡಿಪಾರ್ಟ್ಮೆಂಟ್ ಬೇಕು, ಇದೇ ಡಿಪಾರ್ಟ್ಮೆಂಟ್ ಬೇಕು ಅಂತ ಹೇಳ್ಬಿಟ್ಟು ಅಸಮಾಧಾನ ಅಂದ್ಕೊಂಡು ಕಾಲಹರಣ ಮಾಡ್ತಾ ಇದ್ದಾರೆ. ಈಗಲೂ ಮುನಿಸಿಕೊಂಡಿರುವಂತ ಸಚಿವ anand singh Yellapur ಶಿರಸಿಗೆ ಭೇಟಿಯನ್ನ ಕೊಟ್ಟಿದ್ರು. ಕುತೂಹಲ ಮೂಡಿಸಿದೆ anand singh ಅವರ ಪ್ರವಾಸ. ಖಾಸಗಿ ವಾಹನದಲ್ಲಿ yellapurಕ್ಕೆ ಬಂದು yellapurದ ಗುಡಿಗಾರ ಮನೆಗೆ ಭೇಟಿ ಕೊಟ್ರು. ಇನ್ನು ವಾಲ್ಮೀಕಿ ಮಠಕ್ಕೆ ನೀಡೋಕೆ ಈಗ ಸಿದ್ಧವಾಗ್ತಿರುವಂತ ರಥವನ್ನ ವೀಕ್ಷಣೆ ಮಾಡಿದ್ರು. ಅಲ್ಲಿಂದ ನೇರವಾಗಿ ಗೌಪ್ಯ ಸ್ಥಳಕ್ಕೆ ಹೋಗಿದ್ದಾರೆ. ಸ್ಥಳೀಯ ಎಸ್ಕಾಟ್ ವಾಹನಕ್ಕೂ ಸಿಗದೆ anand singh ಎಲ್ಲಿಗೆ ಹೋಗಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಸ್ಪೀಕರ್ ಕಾಗೇರಿ ಭೇಟಿ ಮಾಡ್ತಾರೆ ಅನ್ನೋ ಮಾತಿನ ಬೆನ್ನಲ್ಲೇ ಶಿರಸಿಯತ್ತ ಮುಖ ಮಾಡಿದ್ದಾರೆ anand singh ಅನ್ನೋದು ಗೊತ್ತಾಗಿದೆ. ಈಗ ಶಾಸಕ ಸ್ಥಾನಕ್ಕೂ ರಾಜೀನಾಮೆ ಕೊಡ್ತಾರಾ? ಯಾಕಂದ್ರೆ ರೀಸೆಂಟ್ ಆಗಿ ಆ ವಿಚಾರ ಅವರೇ ಪ್ರಸ್ತಾಪ ಮಾಡಿದ್ರು. ಈಗ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಅಂದ್ರೆ ಸ್ಪೀಕರ್ ಕೈ ಕೊಟ್ಟು ಬರ್ಬೇಕಾಗತ್ತೆ.
ಮುಂದಿನ ಪ್ರಯಾಣ ಅಂದ್ರಲ್ಲ, ಮುಂದಿನ ಪ್ರಯಾಣ ಎಲ್ಲಿಗೆ ಅಂತ ಕೇಳ್ಬೋದಾ?
ಕಾಗೇರಿ ಅವ್ರನ್ನ ಭೇಟಿ ಭೇಟಿ ಅದೇ ಸ್ವ- ಇಲ್ಲ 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 ಸ್ಪೀಕರ್ ಗೀಕರ್ ಇಲ್ಲ. ಹೊಸಪೇಟೆ ಕಡೆ ಹೋಗ್ತೀವಿ ನಾವು. ಇನ್ನೇನು ನೋಡ್ಕೊಂಡು ಹೊಸಪೇಟೆ ಕಡೆನೇ ಹೋಗೋದಲ್ಲ.
ಸಿರ್ಸಿ ಕಡೆ ಹೋಗಲ್ಲ ಸರ್?
ಇಲ್ಲ ಇಲ್ಲ, ಹೋಗಲ್ಲ ಹೋಗಲ್ಲ. ನಾನು ಹೇಳೋ ಮಾತಿನ ಮೇಲೆ ನಿಂದ್ರಂತ ವ್ಯಕ್ತಿ ನಾನು, ಹೋಗಲ್ಲ. ಅದರಲ್ಲಿ ಸುಳ್ಳು ಹೇಳಿ ನಿಮಗೆ ನಾನು ಸಿರ್ಸಿಗೆ ಹೋಗ್ತೀನಿ, ಬೇಕಾದ್ರೆ ನನ್ನ ಜೊತೆಗೆ ತಾವು ಬರ್ಬೋದು. ಏನು
ಸರ್, ಮುಂದಿನ
ಇನ್ನು ಖಾತೆ ವಿಷಯವಾಗಿ ಮುನಿಸಿಕೊಂಡಿರುವಂತಹ ಸಚಿವ ಆನಂದ್ ಸಿಂಗ್ಗೆ ಕೃಷಿ ಸಚಿವ ಬಿಸಿ ಪಾಟೀಲ್ ಪರೋಕ್ಷವಾಗಿ ಟಾಂಗ್ ಕೊಟ್ಟಿದ್ದಾರೆ.
ಸರ್, ಬಾಂಬೆ ಟೀಮಲ್ಲಿ ಮೂರು ಭಾಗ ಆಗಿದೆ ಸರ್.
ಯಾವ ಬಾಂಬೆ ಟೀಮ್ ರೀ? ಬಾಂಬೆ ಟೀಮ್ ಇಲ್ಲ, ಯಾವ ಟೀಮು ಇಲ್ಲ. ಅದರಲ್ಲಿ ಯಾವ ಬಾಂಬೆ ಟೀಮು, ವಲಸಿಗರು ಅವೆಲ್ಲ ಯಾಕೆ? ಬೇರೆ ಏನೋ ರೈತರ ಬಗ್ಗೆ ಒಳ್ಳೇದು ಕೇಳ್ರಪ್ಪ, ಹೋಗ್ಲಿ. ಅವ್ರಿಗೆ ಅಸಮಾಧಾನ ಇದೆ, ಅದನ್ನು ಮುಖ್ಯಮಂತ್ರಿಗಳಾಗಲಿ ಸರಿಪಡಿಸಿದ್ದಾರೆ. ಅವ್ರು ಹೇಳಿದ್ದಾರೆ ಇವತ್ತು anand singh ಅವರು, ನಾನು yellapurದಲ್ಲಿ ಒಂದು ದೇವರ ಕಾರ್ಯಕ್ಕೆ ಅವರು ಪ್ರವಾಸಿ ಸಂಬಂಧ ಇದ್ದು ಅಲ್ಲಿ ಹೋಗಿದ್ದೀನಿ ಅಂತ ಹೇಳಿದ್ದಾರೆ. ಅವ್ರಿಗೆ ಕಾರ್ಯಕ್ರಮ ಮೊದಲೇ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಸರಿಪಡಿಸ್ತಾರೆ, ಅವೆಲ್ಲ ಇರ್ತವೆ. ಯಾವುದೇ ಇಲಾಖೆ ಇದ್ರೂ ಕೂಡ ಸರ್ಕಾರದ ಇಲಾಖೆ, ಯಾವುದೇ ಕೆಲಸ ಇದ್ರೂ ಕೂಡ ಸರ್ಕಾರದ ಕೆಲಸ, ಸರ್ಕಾರದ ಕೆಲಸ ದೇವ್ರ ಕೆಲಸ ಅಂತ ನಾವು ಮಾಡಬೇಕು. ಆ ಇಲಾಖೆ ಹೆಚ್ಚು, ಈ ಇಲಾಖೆ ಹೆಚ್ಚು ಅಂತ ಹೇಳಿ ಮಾಡೋಕ್ಕಾಗೋದಿಲ್ಲ. ಆದರೆ ಅವ್ರಿಗೆ ಯಾವ ರೀತಿ ಮನಸ್ಸು ನೋವಾಗಿದೆಯೋ ಅದನ್ನು ಮುಖ್ಯಮಂತ್ರಿಗಳಿದ್ದಾರೆ, ಪಕ್ಷದ ವರಿಷ್ಠರಿದ್ದಾರೆ, ಅದನ್ನೆಲ್ಲ ಕೂತ್ಕೊಂಡು ಸರಿ ಮಾಡ್ತಾರೆ.